ಕೇವಲ ಯಡಿಯೂರು ತೋಟದಲ್ಲಿ ಒಂದು 8-10 ಕಿಲೋಮೀಟರ್ ಸ್ಟಾರ್ಟ್ ಆಗ್ತಾ ಇದೆ. ಇದು ಸ್ಟಾರ್ಟ್ ಆಗ್ತಿರೋದು ಮಂಡ್ಯ ಹೋಗ್ಬೋದು, ಮೈಸೂರು ಹೋಗ್ಬೋದು, ಕರ್ನಾಟಕ ರಾಜ್ಯಕ್ಕೆ ಹೋಗ್ಬೋದು, ದೇಶಕ್ಕೆ ಹೋಗ್ಬೋದು. ಆ ಲೆವೆಲ್ ಕೊರೋನಾಕ್ಕಿಂತ ಡೇಂಜರ್. ಕೊರೋನಾದಲ್ಲಿ ಏನು ಹೇಳ್ತಿದ್ರಿ, ಡೆತ್ ರೇಟು 100ಗೆ 8 to 10% ಅಂತಿದ್ರೆ, ಇದು ಡೆತ್ ರೇಟ್ ಏನು ಹೇಳಿ 100ಕ್ಕೆ 99%. ಈ ಸರಿ ಬಂದೆ ಮೊನ್ನೆ ಭಾನುವಾರ ಬಂದಾಗ ನೋಡ್ಬಿಟ್ಟು ನನಗೆ ಫುಲ್ ತಲೆ ಕೆಟ್ಟೋಗ್ಬಿಡ್ತು. ನೆಲಕ್ಕೆ ಬಿಸಿಲು ಬೀಳ್ತಿರ್ಲಿಲ್ಲ. ಇವರು ಇನ್ನು ಮುಂದೆ ಹೋದ್ರೆ ತೋರಿಸ್ತೀನಿ ನಿಮಗೆ. ಆ ಒಂದು ಎರೆಹುಳಿನ ಗೊಬ್ಬರ, ಆಮೇಲೆ ಇದಕ್ಕೋಸ್ಕರ ಮಲೆನಾಡಿಂದ ಹಸುಗಳು ತಂದು ಇದು ಜೀವಾಮೃತ ಅಂತ ಮಾಡ್ತಾರೆ, ಅದು ಎಲ್ಲ ಸಹ ಎಲ್ಲ ಮಾಡ್ಕೊಂಡು ಸಮೃದ್ಧಿ ಇದ್ದ ತೋಟ. ಏನು ಬರೇ 3ರಿಂದ 5-6 ತಿಂಗಳ ಹಿಂದೆ ಎರೆಹುಳು ಗೊಬ್ಬರ ಮಾಡ್ತಾ ಇದ್ದಿದ್ದು, ಇಲ್ಲಿ ತಯಾರು ಮಾಡ್ತಾ ಇದ್ದು ನಾವು ನೋಡ್ಕೊಂಡು ಹೋಗ್ತಿದ್ವಿ. ಈಗ ಖಾಲಿ 6ರಿಂದ 8 ತಿಂಗಳಿಂದ ಮತ್ತೆ ಜೀವಾಮೃತ. ಆದ್ರೆ ಇದು 3ರಿಂದ 6 ತಿಂಗಳಿಗೆ ಈ ಲೆವೆಲಿಗೆ ಬರುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ ಸರ್. ಇದು ಇದು ನಿಮ್ಮ ಅಡಿಕೆಗೆ ಹೊಡಿತಾ ಇದೆ.
ನೋಡಿ, ತೆಂಗಾದ್ಮೇಲೆ ಅಡಿಕೆಗೂ ಹೊಡಿತಾ ಇದೆ ಅದು.
ನಿಮ್ಮ ಸಂಪಾದಕ ಹೇಳ್ತಾರೆ
ಅಲ್ಲ, ಈ ಮರಕ್ಕೆ ಈ ತರ ರೋಗ ಬಂದು ಎಷ್ಟು ದಿವಸ ಆಯ್ತು?
ಹಾಂ,
ಸರ್, ಇದು 3 ತಿಂಗಳು ಬಂದಿರೋದು.
3ರಿಂದ 4 ತಿಂಗಳು ರೋಗ, 3ರಿಂದ 4 ತಿಂಗಳಲ್ಲಿ ಬಂದು ಇಷ್ಟು ಫಾಸ್ಟಾಗಿ
ಸರ್, 3 ತಿಂಗಳ ಹಿಂದೆಗಡೆ ಅರ್ಧ ಅರ್ಧ ಕೆಜಿ, 5-5 ಕೆಜಿ ಬೇವಿನ ಹಿಂಡಿ ಕೊಟ್ಟಿದ್ದೀವಿ.
ಬೇವಿನ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ, ಆಲ್ರೆಡಿ ಕೊಟ್ಟಿದ್ದೀವಿ ಅಲ್ಲೇ.
ಸರ್, ನಾವು ಆಲ್ರೆಡಿ ಒಂದು 3 ಟೈಮ್ಸ್ 4 ಟೈಮ್ಸ್ ಬೇವಿನ ಹಿಂಡಿ ಕೊಟ್ಟಿದ್ದೀವಿ ನಾವು.
ಅಲ್ಲ, ಬೇವಿನ ಕೊಟ್ಟು ಹೋಗ್ಬೇಕಾಯ್ತು.
ಇದು ಬರೀ ಹಸಿರು ಗರಿನಲ್ಲಿರ್ತಕ್ಕಂಥ ಹಸಿರು ಪತ್ರ ಹರಿಕೊಂಡು ತಿನ್ನೋದಷ್ಟೇ ಅದು.
ಇನ್ನು ಅಲ್ಲಿ ಲಾರಿಗಟ್ಟಲೆ ಬೇವಿನ ಹಿಂಡಿಗಳಂತೆ ಅದಕ್ಕೆ ಏನೇನು ಬೇಕೋ ಸೈಂಟಿಸ್ಟ್ ಹೇಳ್ತಾರೆ ಎಲ್ಲ ತಂದು ಸಾಗರೋಪಾದಿಯಲ್ಲಿ ನೂರಾರು 200 300 ಜನ ಕಾರ್ಮಿಕರು ಇಟ್ಕೊಂಡು ಕೇವಲ 15-20 ಒಳಗೆ ಮುಗಿಸಿದ್ರೆ ಅದೇನಾಗುತ್ತೆ, ಒನ್ ಬೈ ಒನ್ ಬೈ ಒನ್ ಹೋಗೋ ಥರ ಕಡಿಮೆ ಆಗುತ್ತೆ.
ಬರೀ ಹಸಿರೇ ಇರೋದು.
ಇಲ್ಲಾಂದ್ರೆ ಇಡೀ ರಾಜ್ಯ ಇಡೀ ದೇಶಕ್ಕೆ ಆಪಿಸುತ್ತೆ. ಯಾಕೆಂದರೆ ಇದು ಸ್ಪ್ರೆಡ್ ಆಗ್ತಿರೋದು ಈ ಏರಿಯಾದಿಂದ ಮಾತ್ರ. ಇದೆಲ್ಲ ಹುಡ್ತು ಅಂತ ಕೇಳ್ತಾರಲ್ಲ ದೊಡ್ಡ ದೊಡ್ಡ ಕೊರೋನಾ ಸಾಂಕ್ರಾಮಿಕರು, ಆ ರೋಗ ಇಲ್ಲಿ ಸ್ಟಾರ್ಟ್ ಆಗಿದೆ.
ಸರ್, ಇದು ನುಸಿ ರೋಗ ಥರನೇ ಏನು ಇದು ಎಲ್ಲ ಹುಳ ತಿಂದು ಮರ ಎಲ್ಲ ಹೋಗ್ತಾ ಇದ್ದಾವೆ ಸರ್. ನಮ್ಮದಕ್ಕೂ ಈಗಾಗಲೇ ಕಾಣಿಸ್ಕೊಂಡಿದೆ. ನಮ್ಮದು ಸುಮಾರು 350 ಗಿಡ ಇದೆ. ಎಲ್ಲ ಗಿಡದಲ್ಲೂ ಅಲ್ಲೇ ಕಾಣಿಸ್ಕೊಂಡಿದೆ ಸರ್.
ವಿವಿಧ ರೋಗ ಬಾಧೆಗಳು ತೆಂಗಿನ ಮರಕ್ಕೆ ದಾಂಗುಡಿ ಇಡುತ್ತಿದ್ದು, ಮರಗಳನ್ನು ಉಳಿಸಿಕೊಳ್ಳುವುದೇ ರೈತರಿಗೆ ಒಂದು ಸಾಹಸದ ಕೆಲಸವಾಗಿದೆ. ಕಳೆದ ಒಂದು ವರ್ಷದಿಂದ ಬರಗಾಲದ ದವಡೆಗೆ ಸಿಲುಕಿ ನಲುಗಿ ಹೋಗಿದ್ದ ತೆಂಗಿನ ಮರಗಳಿಗೆ ಈಗ ಬೆಂಕಿ ರೋಗ ಸೇರಿದಂತೆ ಮತ್ತಿತರ ರೋಗಬಾಧೆ ಕಾಣಿಸಿಕೊಂಡಿದೆ. ತೆಂಗು ಬೆಳೆಗಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ಎತ್ತರಕ್ಕೆ ಬೆಳೆದು ನಿಂತು ತಮ್ಮ ಕಣ್ಮುಂದೆಯೇ ಒಣಗಿ ಹೋಗುವ ಮರಗಳನ್ನ ನೋಡಿ ಅಕ್ಷರಶಃ ಬೆರಗಾಗಿ ಹೋಗಿದ್ದಾರೆ.
ಕಳೆದ ಒಂದು ದಶಕದ ಹಿಂದೆ ರಾಜ್ಯದಲ್ಲಿ ನುಸಿಪೀಡೆ ರೋಗ ತೆಂಗಿಗೆ ವ್ಯಾಪಿಸಿ ರೈತರ ನಿದ್ರೆಗೆಡಿಸಿತ್ತು. ಆ ನಂತರದ ದಿನಗಳಲ್ಲಿ ತೆಂಗಿಗೆ ಬರುತ್ತಿರುವ ರೋಗಗಳು ತರಾವರಿಯಾಗಿವೆ. ನುಸಿಪೀಡೆ ಹೋಯಿತೆಂದ್ರೆ ಮತ್ತೊಂದು ರೋಗ ಒಕ್ಕರಿಸಿ ಬರುತ್ತಿದೆ. ಕಾಂಡ ಸೋರುವ ರೋಗ, ಬೂದಿ ರೋಗ, ಎಲೆ ಹೀರುವ ರೋಗ, ಸುಳಿ ರೋಗ, ಕಪ್ಪು ತಲೆ ಹುಳುವಿನ ಬಾಧೆ ಇವೆಲ್ಲ ಒಂದರ ಹಿಂದೆ ಒಂದರಂತೆ ತೆಂಗಿಗೆ ಒಕ್ಕರಿಸುತ್ತಾ ಇದ್ರೆ ಸಹವಾಸವೇ ಬೇಡ ಎನ್ನುವಷ್ಟರ ಮಟ್ಟಿಗೆ ತೆಂಗು ಬೆಳೆಗಾರರು ನಲುಗಿ ಹೋಗಿದ್ದಾರೆ.
ಸರ್, ನನ್ನ ಹೆಸರು ಹೇಮೇಗೌಡ, ಹೊಸಳ್ಳಿ ಗ್ರಾಮ, ಯಡಿಯೂರು ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಸರ್, ಇದು ನುಸಿ ರೋಗ ಥರನೇ ಏನು ಇದು ಎಲ್ಲ ಹುಳ ತಿಂದು ಮರ ಎಲ್ಲ ಹೋಗ್ತಾ ಇದ್ದಾವೆ ಸರ್. ನಮ್ಮದಕ್ಕೂ ಈಗಾಗಲೇ ಕಾಣಿಸ್ಕೊಂಡಿದೆ. ನಮ್ಮದು ಸುಮಾರು 350 ಗಿಡ ಇದೆ. ಎಲ್ಲ ಗಿಡದಲ್ಲೂ ಅಲ್ಲೇ ಕಾಣಿಸ್ಕೊಂಡಿದೆ ಸರ್.
ಎಷ್ಟು ತಿಂಗಳಿಂದ ನಿಮ್ಮ ತೋಟಕ್ಕೆ ಬಂತು?
ನಮ್ಮ ತೋಟಕ್ಕೆ ಈಗ ಒಂದೂವರೆ ತಿಂಗಳಿಂದ ಕಾಣಿಸ್ಕೊಂಡಿದೆ ಸರ್. ಒಂದೂವರೆ ತಿಂಗಳಿಂದ ಎಲ್ಲ ಗರಿ ಎಲ್ಲ ಒಣಗ್ತಾ ಇದ್ದಾವೆ.
ಒಟ್ಟು ತೋಟ ಎಷ್ಟಿದೆ ನಿಮ್ಮದು?
ನಮ್ಮದೊಂದು 350 ಗಿಡ ಇದ್ದಾವೆ ತೆಂಗಿನ ಮರ.
350ರಲ್ಲಿ ಎಷ್ಟಕ್ಕೆ ಕಾಣಿಸ್ಕೊಂಡಿದೆ ಈಗ?
ಒಂದು 150 ಗಿಡ ಕಾಣಿಸ್ಕೊಂಡಿದೆ ಸರ್. ಇನ್ನು ಬೇರೆಯವ್ರದ್ದು ನಮ್ಮ ಗ್ರಾಮದಲ್ಲಿ ಇನ್ನೂ ಬೇರೆಯವ್ರವು ಕಾಣಿಸ್ಕೊಂಡಿದೆ. ಈಗೆಲ್ಲ ಒಣಗ್ತಾ ಇದೆ ಸರ್ ಗರಿ. ಈಗ ಹಿಂದೆ ಮುಂಚೆ ಯಾವಾಗಲೂ ಈ ಥರ ಬಂದಿರಲಿಲ್ಲ ಸರ್.
ಹಿಂದೆ ಈ ಥರ ಬಂದಿತ್ತಾ? ಇದು ಎಂಥ ರೋಗ ಅಂತ ಏನಾದ್ರು?
ಎಂಥ ರೋಗ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ ಸರ್. ಇದು ಗರಿ ಎಲ್ಲ ಒಣಗ್ತಾ ಇದೆ ಫುಲ್, ಆಮೇಲೆ ಪೂರ್ತಿ ಒಣಗೋಗ್ತಾ ಇದೆ ಸರ್.
ಈ ಏನಾಗಬೇಕು ಅಂತ ನಿಮ್ಮ ಪ್ರಯತ್ನ?
ನಮಗೆ ಪರಿಹಾರ ಬೇಕು ಮತ್ತು ಇದನ್ನು ಗುಣಪಡಿಸುವಂಥದ್ದು ಏನಾದ್ರು ಕ್ರಮ ಕೈಗೊಳ್ಳಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್ ಸರ್ಕಾರದಲ್ಲಿ.
ಕಳೆದ 1.5 ವರ್ಷದಿಂದ ತೆಂಗು ಮತ್ತು ಅಡಿಕೆ ಧಾರಣೆ ಕುಸಿತ ಕಂಡಿದೆ. 8,000 ರೂಪಾಯಿಗಳಿಂದ 9,000 ರೂಪಾಯಿಗಳ ಆಸುಪಾಸಿನಲ್ಲಿ ಕ್ವಿಂಟಾಲ್ ಕೊಬ್ಬರಿ ಧಾರಣೆ ಇದೆ. 18,000 ರೂಪಾಯಿಗಳ ದರ ಎಲ್ಲಿ, 9,000 ರೂಪಾಯಿಗಳ ಕನಿಷ್ಠ ದರ ಎಲ್ಲಿ? ಇದರ ಜೊತೆಗೆ ಒಕ್ಕರಿಸಿ ಬರುತ್ತಿರುವ ರೋಗಾಣುಗಳ ಕಾಟ, ಇದೆಲ್ಲದರಿಂದ ತೆಂಗು ಬೆಳೆಗಾರ ಬಸವಳಿದು ಹೋಗಿದ್ದಾನೆ.
ವೀಕ್ಷಕರೇ, ಇದು ಕುಣಿಗಲ್ ತಾಲೂಕು ಯಡಿಯೂರು ಹತ್ರ ಇರ್ತಕ್ಕಂಥ ಒಂದು ತೋಟ. ನೀವು ನೋಡ್ತಾ ಇದ್ದೀರಿ, ಈ ಹಿಂದೆ ಇರ್ತಕ್ಕಂಥ ತೆಂಗಿನ ಮರದಲ್ಲಿ ಬರ್ತಕ್ಕಂಥ ಏನು ಫಸಲು ತೆಂಗು, ಇಲ್ಲಿ ತೆಂಗಿನಕಾಯಿ ಇದೆಯಲ್ಲ, ಇದು ಹಿಂದೆ ಇರ್ತಕ್ಕಂಥ ತೆಂಗಿನಕಾಯಿ. ಇದು ಈ ಪ್ರಮಾಣದಲ್ಲಿ ಬರ್ತಾ ಇಲ್ಲ, ಎಲ್ಲ ಸ್ಟಾಪ್ ಆಗಿದೆ. ಕಳೆದ 3-4 ತಿಂಗಳಿಂದ ಮರಗಳಿಂದ ತೆಂಗಿನಕಾಯಿ ಬರ್ತಾ ಇಲ್ಲ. ಇದು ಹಿಂದೆ ಇರ್ತಕ್ಕ ಸ್ಟಾಕ್ ಇರ್ತಕ್ಕಂಥ ತೆಂಗಿನಕಾಯಿ. ಇದು ಒಂದು ತೆಂಗಿನಕಾಯಿ ಬಗ್ಗೆ ಹೇಳಬೇಕು ಅಂತಂದರೆ, ಕಳೆದ 1.5 ವರ್ಷಗಳ ಹಿಂದೆ ತೆಂಗಿನ ಏನು ದರ ಏನಿದೆ ತುಂಬ ಕುಸಿತ ಕಂಡಿದೆ. ಈಗಾಗಲೇ ತೆಂಗು ಬೆಳೆಗಾರರು ತುಂಬ ಆತಂಕಕ್ಕೊಳಗಾಗಿದ್ದಾರೆ. ರೇಟ್ ಇಲ್ಲ, 9,000 ರೂಪಾಯಿ ಒಳಗಡೆ ರೇಟ್ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಭಯಾನಕವಾಗಿರ್ತಕ್ಕಂಥ ರೋಗ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ಚಿತ್ರದಲ್ಲಿ. ಈ ದೃಶ್ಯ ನೋಡಿದರೆ ಎಂಥವ್ರಿಗೂ ಕೂಡ ಕಳೆದ 20-25 ವರ್ಷಗಳಿಂದ ಸಾಕಿರ್ತಕ್ಕಂಥ ತೆಂಗಿನ ಮರಗಳು ಈಗ ಒಣಗಿ ಹೋಗ್ತಕ್ಕಂಥ ಒಂದು ಸ್ಥಿತಿಗೆ ಬಂದು ನಿಂತಿವೆ. ಅಂದರೆ ನಾನು ಬೆಳೆದಿರ್ತಕ್ಕಂಥ ನನ್ನ ತೆಂಗಿನ ಮರಗಳು ಹಾಳಾಗಿ ಹೋಗ್ತಿದೆಯಲ್ಲ ಅಂತ ಒಂದು ಆತಂಕ ರೈತರಿಗೆ. ಯಾರು ಈ ರೈತರು ಸ್ವಾಮಿ ಮತ್ತು ದಯಾನಂದ್ ಇರ್ತಕ್ಕಂಥ ಆ ತೋಟ ಇದು. ಆ ತೋಟದಲ್ಲಿ ಇರ್ತಕ್ಕಂಥ ತೆಂಗಿನ ಮರ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದ್ದಾವೆ. ಇದು ರಕ್ಷಣೆ ಮಾಡಿ ಎನ್ನುವಂಥ ಒಂದು ಕೊರಗು ಮತ್ತು ಕೂಗು ಆ ರೈತರದ್ದು. ಬಹುಶಃ ವಿಜ್ಞಾನಿಗಳು, ರೈತ ಸಂಪರ್ಕ ಕೇಂದ್ರ ಇರ್ಬೋದು ಅಥವಾ ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಕೃಷಿ ಸಚಿವರು ಇರ್ಬೋದು, ಇವರೆಲ್ಲರೂ ಕೂಡ ಈ ಕಡೆ ಗಮನ ಕೊಡದೆ ಹೋದರೆ ಕಳೆದ 3 ತಿಂಗಳ ಹಿಂದೆ ಏನು ಬಂದಿದೆ ಈ ರೋಗ, ಇದು ನುಸಿ ಹಿಂದೆ ನಾವು ಕೇಳ್ತಾ ಇದ್ವಿ, ನುಸಿಪೀಡೆ ರೋಗ ಅಂತ ಕೇಳ್ತಾ ಇದ್ವಿ. ಇದು ಯಾವ ರೋಗ ಅಂತ ಗೊತ್ತಾಗ್ತಿಲ್ಲ, ರೈತರಿಗೂ ಕೂಡ ಗೊತ್ತಾಗ್ತಿಲ್ಲ. ವಿಜ್ಞಾನಿಗಳು ಅಷ್ಟೇ ಬಂದು ಕಂಡುಹಿಡಿಬೇಕು ಎಂಥ ರೋಗ ಅಂತ ಹೇಳಿ. ಯಾಕೆ ಅಂತಂದರೆ ಇನ್ನು ಕೆಲವೇ ದಿನಗಳು ಈ ಮರಗಳನ್ನು ರಕ್ಷಣೆ ಮಾಡಿಲ್ಲ ಅಂತಂದರೆ ಸಂಪೂರ್ಣವಾಗಿ ಈ ತೆಂಗಿನ ತೋಟ ಹಾಳಾಗೋಗ್ತದೆ. ಒಂದು ಇದಕ್ಕಿಂತ ಹೆಚ್ಚು ಭಯಾನಕ ಅಂತಂದರೆ ಈ ಏನು ಕಳೆದ ಒಂದು 3 ತಿಂಗಳ ಅವಧಿನಲ್ಲಿ 500 ತೆಂಗಿನ ಮರಗಳಿಗೆ ಇದು ಈ ರೋಗ ಪೀಡಿತ ಆಗಿದೆ. ಬಹುಶಃ ಹೀಗೆ ಬಿಟ್ಟರೆ ಇಡೀ ರಾಜ್ಯವನ್ನು ವ್ಯಾಪಿಸ್ಕೊಳ್ಬೋದು ಅನ್ನುವಂಥ ಒಂದು ಆತಂಕ ಈ ರೈತರಿಗಿದೆ. ಹಾಗಾಗಿ ಕೃಷಿ ಸಚಿವರು ಅಥವಾ ಕೃಷಿ ಇಲಾಖೆ ಅಥವಾ ಅಧಿಕಾರಿಗಳು ಇದನ್ನು ವ್ಯಾಪಕವಾಗಿ ಹಬ್ಬದ ರೀತಿಯಲ್ಲಿ ತಡಿಬೇಕು ಅನ್ನುವಂಥ ಒಂದು ಕೂಗು ಈ ರೈತರದ್ದು. ಈ ತಕ್ಷಣ ಸಂಬಂಧಪಟ್ಟ ಸಚಿವರು ಮತ್ತು ಸರ್ಕಾರ ಈ ಕಡೆ ಗಮನ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಹಬ್ಬತಕ್ಕಂಥ ಈ ಒಂದು ಎಂಥ ಭಯಾನಕ ರೋಗವನ್ನು ತಪ್ಪಿಸ್ಬೋದು ಅನ್ನುವಂಥ ಒಂದು ಆಶಾಭಾವನೆ ರೈತರದ್ದು. ಧನ್ಯವಾದಗಳು ಎಲ್ಲರಿಗೂ.
ತುಮಕೂರು ಜಿಲ್ಲೆ ಮತ್ತು ಹಾಸನ ಜಿಲ್ಲೆ ಗಡಿ ಭಾಗದಲ್ಲಿ ಬರುವ ಕೆಲವು ತೆಂಗಿನ ತೋಟಗಳು ಈ ಮಳೆಗಾಲದಲ್ಲಿಯೂ ಒಣಗಿ ನಿಂತಿವೆ. ಕುಣಿಗಲ್ ತಾಲೂಕು ಯಡಿಯೂರು ದೇವಸ್ಥಾನದ ಪಕ್ಕದಲ್ಲೇ ಇರುವ ತೋಟಗಳಿಗೆ ಬೆಂಕಿ ರೋಗ ವ್ಯಾಪಿಸಿದೆ. ಅಲ್ಲಿನ ರೈತರಿಗೆ ಇದು ಯಾವ ರೋಗ ಎಂಬುದೇ ತಿಳಿದಿಲ್ಲ.
ಬೆಂಕಿ ರೋಗದಂತೆಯೇ ಕಾಣಿಸುತ್ತಿರುವ ಈ ರೋಗ ಕ್ರಮೇಣ ಎಲ್ಲ ಕಡೆ ಪಸರಿಸುತ್ತಿದೆ. ಸ್ವಾಮಿ ದಯಾನಂದ್ ಎಂಬುವರ ತೋಟದಲ್ಲಿ ಸುಮಾರು 500 ತೆಂಗಿನ ಮರಗಳು ಸಾಂಕ್ರಾಮಿಕ ರೋಗಕ್ಕೆ ಬಲಿಯಾಗಿ ಒಣಗಿ ನಿಂತಿವೆ. ಆರಂಭದಲ್ಲೇ ಕೆಲವೇ ಮರಗಳಿಗೆ ಅಂಟಿಕೊಂಡ ಈ ರೋಗ ಕ್ರಮೇಣ ಎಲ್ಲ ಕಡೆಯೂ ವ್ಯಾಪಿಸುತ್ತಾ ನೂರಾರು ತೆಂಗಿನ ಮರಗಳನ್ನು ಬಲಿ ತೆಗೆದುಕೊಂಡಿದೆ. ಇವರ ಪಕ್ಕದಲ್ಲೇ ಇರುವ ವೈ ಹೊಸಹಳ್ಳಿಯ ವೆಂಕಟೇಶ್, ಹೇಮೇಗೌಡ ಇವರ ತೋಟಗಳಿಗೂ ಸಾಂಕ್ರಾಮಿಕ ರೋಗ ವ್ಯಾಪಿಸಿದೆ. ಇದು ಯಾವ ಕಡೆಯಿಂದ ಹರಡಿತು ಎಂಬ ಮಾಹಿತಿ ಇಲ್ಲ. ದೂರದ ಯಾವುದೋ ಭಾಗದಲ್ಲಿ ಸಣ್ಣ ಪುಟ್ಟ ರೋಗಬಾಧೆ ಕಾಣಿಸಿಕೊಳ್ಳುತ್ತಿತ್ತು. ಆದರೆ ಇಡೀ ತೆಂಗಿನ ಮರಗಳನ್ನ ಆಹುತಿ ಪಡೆಯುವ ಈ ಭಯಾನಕ ರೋಗವನ್ನ ನಾವು ಈಗಲೇ ಕಾಣುತ್ತಿರುವುದು ಎಂಬ ಆತಂಕವನ್ನ ಅಲ್ಲಿನ ರೈತರು ಹೊರಹಾಕುತ್ತಿದ್ದಾರೆ.
ಮನುಷ್ಯಂಗೆ BP ಬರುತ್ತೆ, ಶುಗರ್ ಬರುತ್ತೆ, ಕ್ಯಾನ್ಸರ್ ಬರುತ್ತೆ. BP sugar cancer ಬಂದರೂ ಅದು ಫಸ್ಟ್ ಸ್ಟೇಜಲ್ಲಿ ನೋಡ್ಕೊಂಡ್ರೆ 10-15 ವರ್ಷ ಬದುಕ್ತಾನೆ. ಆದರೆ ಇಲ್ಲಿ ಬಂದಿರೋ ಒಂದು ಡಿಸೀಸ್ ಇದೆಯಲ್ಲ, ಇದೇನು ರೋಗ, ಕೇವಲ 3ರಿಂದ 4-5 ತಿಂಗಳಿಗೆ ಇಡೀ ಸರ್ವನಾಶ. ಅಂದರೆ ಈಗ ಸ್ಟಾರ್ಟ್ ಆಗ್ತಾಯಿದೆ. ಈ ರೋಗ ಯಾವ ಥರ ಸ್ಪ್ರೆಡ್ ಆಗ್ತದೆ ಅಂದರೆ, ಇಲ್ಲಿ ತೆಂಗಿನಕಾಯಿ ಗಿನ್ಕಾಯಿ ಇದೆಲ್ಲ ಏನು ಸಮೃದ್ಧಿಯಾಗಿದೆ, ತೆಂಗಿನಕಾಯಿ ಸೈಜು ಗೀಜೆಲ್ಲ ನೀವು ನೋಡಬೇಕು. ಇದು 6 ತಿಂಗಳಿಂದ ಸ್ಟೋರಿ, 8 ತಿಂಗಳಿಂದ ಸ್ಟೋರಿ. ಈ ಸತಿ ಇವರು ಒಂದು ಸತಿಗೆ 5-6 ಸಾವಿರ ಕಾಯಿ ಕೇಳ್ತಿದ್ರು, ತಿರ್ಗಾ ನೆಕ್ಸ್ಟ್ ಬಿಡಿಗೆ 3,000 ಆಯಿತು, 2,000 ಆಯಿತು, 1,000 ಆಗ್ತಾಯಿದೆ. ಈಗ ನೆಕ್ಸ್ಟ್ ಬರುವಾಗ 500, ನೆಕ್ಸ್ಟ್ 0, ಏನೋ ಇನ್ನೊಂದು ವರ್ಷದೊಳಗೆ 0 ಆಗ್ಬಿಡುತ್ತೆ. ಇದು ಯಾವ ಥರ ರೋಗ ಅಂದರೆ ರೈತನ ಸರ್ವನಾಶ ಮಾಡ್ತಾ ಇರೋದು ಇದು. ಇದು ಸಮೃದ್ಧಿಯಾಗಿರೋಂಥ ತೋಟ. ಇಲ್ಲಿ ಯಾವುದಕ್ಕೆ ನೀರಿನ ಪ್ರಾಬ್ಲಮ್ ಇಲ್ಲ ಈ ಏರಿಯಾದಲ್ಲಿ, ಮತ್ತು ಗೊಬ್ಬರದ ಪ್ರಾಬ್ಲಮ್ ಇಲ್ಲ, ನೀರಿನ ಪ್ರಾಬ್ಲಮ್ ಇಲ್ಲ, ಮಣ್ಣಿನ ಪ್ರಾಬ್ಲಮ್ ಇಲ್ಲ, ಎಲ್ಲ ಸಮೃದ್ಧಿ, ಎಲ್ಲ ಸಮೃದ್ಧಿ ಆಗಿಬಿಟ್ಟು ಈ ಥರ ಒಂದು ಪೊಸಿಷನ್ ಬರುತ್ತೆ. ಈ ರೋಗನ ಸುಮ್ಮನೆ ಸಣ್ಣದಾಗಿ ತೊಗೊಳೋದಲ್ಲ ಸರ್, ಈ ರೋಗನ ಭಾಳ ಸೀರಿಯಸ್ ಆಗಿ ತೊಗೊಬೇಕು. ಇದು ನಮ್ಮ ಕೃಷಿ ಸಚಿವರು 10-15 ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿ ಚೆಲುವರ ಇವರು ನಮ್ಮ ಯಾರು ಚೆಲುವರ ಸ್ವಾಮಿ ಅವ್ರದ್ದು ಊರು ಪಕ್ಕದಲ್ಲಿ ಕ್ಷೇತ್ರ. ಅವರು ಇದನ್ನು ನೋಡೋದಕ್ಕೆ ಒಂದು ಸತಿ ಇಲ್ಲೇ ಓಡಾಡ್ತಿದ್ರೆ ಇಮ್ಮಿಡಿಯೇಟಾಗಿ ಬರಬೇಕು. ಇದೇನು 3 ತಿಂಗಳು 2 ತಿಂಗಳು ಬಿಟ್ಟು ಬರ್ತೀನಿ, 1 ತಿಂಗಳು ಬಿಟ್ಟು ಬರ್ತೀನಿ ನಡೆಯೋದಲ್ಲ. ಇದು ಸ್ಪ್ರೆಡ್ ಆಗ್ತಿರೋ ಫಾಸ್ಟ್ ನೋಡಿದರೆ ಅವರು ನಾಳೆ ನಾಡ್ದಲ್ಲಿ ಒಂದು ವಾರದಲ್ಲಿ ಬರಬೇಕಿಲ್ಲಿ. ಬರೀ ಅವ್ರು ಬಂದರು, ಅವರೊಬ್ಬರೇ ಬಂದರೆ ಸಾಲಲ್ಲ ಸರ್, ಅವ್ರ ಜೊತೆಲಿ ತಹಶೀಲ್ದಾರ್ ಬರಬೇಕು, ತಾಲೂಕು ಮಟ್ಟದ ಕೃಷಿ ಅಧಿಕಾರಿಗಳು ಬರಬೇಕು, ರಾಜ್ಯ ಮಟ್ಟದ ಕೃಷಿ ಅಧಿಕಾರಿಗಳು ಬರಬೇಕು, ಜಿಲ್ಲಾ ಕೃಷಿ ಅಧಿಕಾರಿಗಳು ಬರಬೇಕು, ರಾಜ್ಯ ಮಟ್ಟದ ಸೈಂಟಿಸ್ಟ್ಗಳು ಬರಬೇಕು. ಎಲ್ಲ ಬಂದು ಒಂದಿನ ಬಂದು ಇದೇನು ಅಂತ ಪೊಸಿಷನ್ ನೋಡಬೇಕಿಲ್ಲಿ, ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಅವರು ಅವಲೋಕನ ಮಾಡ್ಕೊಬೇಕು. ಇದು ಬರೀ ಇವತ್ತು ತೆಂಗಿನ ತೋಟಕ್ಕೆ ತೆಂಗಿನ ಬರುತ್ತೆ ರೋಗ, ಇದು ಮೆಲ್ಲಗೆ ಅಡಿಕೆ ತೋಟಕ್ಕೆ ಬರುತ್ತೆ, ಬಾಳೆ ತೋಟಕ್ಕೆ ಬರುತ್ತೆ, ತೆಂಗಿಗೆ ಬರುತ್ತೆ, ಭತ್ತಕ್ಕೆ ಬರುತ್ತೆ, ಹಸುಗಳಿಗೆ ಬರುತ್ತೆ, ದನಕರುಗಳಿಗೆ ಬರುತ್ತೆ, ಆಮೇಲೆ ಮನುಷ್ಯಂಗೂ ಯಾಕೆ ಬರಲ್ಲ ಅಂತ ಈ 3 ತಿಂಗಳಲ್ಲಿ ಇಷ್ಟೊಂದು ಅನಾವರಣ ಆಗ್ತಾಯಿತ್ತು ಇದು ಅಂದರೆ ಮನುಷ್ಯಗಳಿಗೆ ಯಾಕೆ ಬರಲ್ಲ? ಇದು ಕೇವಲ ಯಡಿಯೂರು ತೋಟದಲ್ಲಿ ಒಂದು 8-10 ಕಿಲೋಮೀಟರ್ದಿಂದ ಸ್ಟಾರ್ಟ್ ಆಗ್ತಾಯಿದೆ. ಇದು ಸ್ಟಾರ್ಟ್ ಆಗ್ತಿರೋದು ಮಂಡ್ಯ ಹೋಗ್ಬೋದು, ಮೈಸೂರು ಹೋಗ್ಬೋದು, ಕರ್ನಾಟಕ ರಾಜ್ಯಕ್ಕೆ ಹೋಗ್ಬೋದು, ದೇಶಕ್ಕೆ ಹೋಗ್ಬೋದು. ಆ ಲೆವೆಲ್ ಕೊರೋನಾಕ್ಕಿಂತ ಡೇಂಜರು.
ಕೊರೋನಾದಲ್ಲಿ ಏನು ಹೇಳ್ತಿದ್ರಿ, ಡೆತ್ ರೇಟು 100ಗೆ 8 to 10% ಅಂತಿದ್ರೆ, ಇದು ಡೆತ್ ರೇಟ್ ಏನು ಹೇಳಿ, 100ಕ್ಕೆ 99%, 100% ಡೆತ್ ರೇಟ್ ಇದೆ. ಇದನ್ನು ಲಘುವಾಗಿ ಪರಿಗಣಿಸಲೇಬಾರ್ದು. ಇದನ್ನು ಮುಖ್ಯಮಂತ್ರಿಗಳ ಲೆವೆಲ್ವರೆಗೂ, ಉಪಮುಖ್ಯಮಂತ್ರಿಗಳಲ್ಲಿ, ವಿರೋಧ ಪಕ್ಷ ಅಶೋಕ್ ಅವರು ಆ ಲೆವೆಲ್ವರೆಗೂ ಹೋಗಿ ಅವರು ಒಂದಿನ ಟೈಮ್ ಆದರೆ ಇದೊಂದನ್ನು ಅವಲೋಕಿಸಬೇಕು. ಈ ಏರಿಯಾದ್ದೊಂದು ಅವಲೋಕಿಸಿದ್ರೆ ಸ್ಪ್ರೆಡ್ ಆಗೋದು ಇಡೀ ರಾಜ್ಯಕ್ಕೆ ಸ್ಪ್ರೆಡ್ ಆಗೋಂಥ ರೋಗ ಸಾರ್. ಇದು ಆ ಥರ ಅಲ್ಲ, ನೀವು ಪರಿಸ್ಥಿತಿ ನೋಡಬೇಕಲ್ಲಿ. ಇದು ಯಾವ ಥರ ಬಂದಿದೆ ಅಂದರೆ ಕೊರೋನಾಕ್ಕಿಂತ ಡೇಂಜರ್ ಅಂದರೆ 3ರಿಂದ 6 ತಿಂಗಳಿಗೆ ಸತ್ಯನಾಶ ಇಡೀ ದೇಶಕ್ಕೆ ವಾಪಸ್, ಅದರಲ್ಲಿ ಡೌಟೇ ಇಲ್ಲ. ಯಾವುದೋ ಹಿಂದೆ ರೋಗಗಳನ್ನ ಯಾವುದೋ ಅಮೇರಿಕಾದಿಂದ ಸ್ಟಾರ್ಟ್ ಆಯ್ತಂತೆ, ಇಲಿ ಜ್ವರ ಅದ್ಯಾವುದೋ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅಂತಿದ್ರೆ ಇದು ಇಲ್ಲಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇದಕ್ಕೇನು ಪರಿಹಾರ ಅಂತ ನೀವು ರೈತರೇನು ಮಾಡೋಕ್ಕಲ್ಲ, ರೈತರೇನು ಮಾಡಬೇಡಿ ಇಲ್ಲಿ, ರೈತರೇನು ಮಾಡೋಕ್ಕಾಗೋದೇ ಇಲ್ಲ, ಅವ್ರ ಲೆವೆಲಲ್ಲಿ ಮಾಡೋಕ್ಕಾಗಲ್ಲ. ಇದನ್ನು ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಅವರು ನೋಡಿರಿ, ಅವಲೋಕಿಸಿ, ಇಲ್ಲಿಗೆ ಲಾರಿಗಟ್ಟಲೆ ಬೇವಿನ ಹಿಂಡಿನಂತೆ ಆಯಿಲಂತೆ ಸೈಂಟಿಸ್ಟ್ಗಳನ್ನೆಲ್ಲದು ಒಂದು ಅವ್ರನ್ನ ಗಣನೆ ತೊಗೊಂಡು ಅವರ ಒಂದು ಟೆಕ್ನಾಲಜಿನ ಏನು ಉಪಯೋಗಿಸ್ಬೇಕಿಲ್ಲಿ, ಏನು ಮಾಡಬೇಕು ಅಂತ. ಇದು ರೈತರು ಮಾಡೋಕ್ಕಲ್ಲ ಒಬ್ರಿಬ್ರು, ಸರ್ಕಾರದ ಲೆವೆಲಲ್ಲಿ ನೂರಾರು ಜನ ಕಾರ್ಮಿಕರನ್ನು ಕರ್ಕೊಂಬಂದು ಸಮರೋಪಾದಿಯಲ್ಲಿ, ಏನು ಯುದ್ಧೋಪಾದಿಯಲ್ಲಿ ಅಂತಾರಲ್ಲ, ಆ ಲೆವೆಲ್ಲಿ ಮಾಡಬೇಕಿದು.
ಎಷ್ಟು ತಿಂಗಳಿಂದ ಪ್ರಾರಂಭ ಆಯ್ತು ಇದು?
ಇದು ಸ್ಟಾರ್ಟ್ ಆಗ್ತಿರೋದು ಏನು ಗೊತ್ತಾ ಸರ್, ನಮಗೆ ಗೊತ್ತಿಲ್ಲ. ನಾನು 6 ತಿಂಗಳು ಒಂದು ಸುಮ್ಮನೆ ಬಂದು ನೋಡಿದೆ, 6 ತಿಂಗಳೇ ಸ್ಟಾರ್ಟ್ ಆಗಿರೋದು, ಏಪ್ರಿಲಿಂದ ಸ್ಟಾರ್ಟ್ ಆಗಿರೋದು.
ಮಾರ್ಚ್ ಏಪ್ರಿಲಿಂದ
ಈಗ ಜೂನ್ ಜುಲೈಗೆ ಈ ಲೆವೆಲ್ಲಿಗೆ ಈ ಥರ ಆಗಿದೆ ಅಂದರೆ ಯಾವನು ನಂಬೋಕ್ಕಾಗಲ್ಲ.
ಅಂದರೆ ಆರಂಭದಲ್ಲಿ.
ನಿಮ್ಮ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಪಂಡಿತಾರಾಧ್ಯ ಅಂತ ಸರ್. ನಮ್ಮ ಭಾವಾರ ತಮ್ಮ, ನಮ್ಮ ಭಾವರ ಎಲ್ಲ ನಮ್ಮ ರಿಲೇಷನ್ಸು. ನಾನು ತುಮಕೂರಲ್ಲಿರೋದು, ಕಲ್ಪತರು ಎಲೆಕ್ಟ್ರಾನಿಕ್ಸ್ ಅಂತ.
ಬೇಸಿಗೆಯ ಏಪ್ರಿಲ್ ಸಂದರ್ಭದಲ್ಲಿ ಕೆಲವೇ ಮರಗಳಿಗೆ ಕಾಣಿಸಿಕೊಂಡ ರೋಗ ಈಗ 400ರಿಂದ 500 ಮರಗಳಿಗೆ ವ್ಯಾಪಿಸಿದೆ. ಒಟ್ಟಾರೆ ಸುತ್ತಮುತ್ತ ಸುಮಾರು 80 ಎಕರೆ ಪ್ರದೇಶಕ್ಕೆ ರೋಗ ವ್ಯಾಪಿಸಿ ಮಳೆಗಾಲದಲ್ಲಿಯೂ ತೆಂಗಿನ ಮರಗಳ ಗರಿ ಒಣಗಿ ನಿಂತಿರುವುದನ್ನು ನೋಡಿದ್ರೆ ಇದು ಬೇಸಿಗೆಯ ಕಾಲವೇ ಎಂಬ ಅಚ್ಚರಿ ಉಂಟಾಗುತ್ತದೆ. ಸಾಮಾನ್ಯವಾಗಿ ಕಪ್ಪುತಲೆ ಹುಳು ಅಥವಾ ಬೆಂಕಿ ರೋಗ ಬೇಸಿಗೆಯ ದಿನಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಮಳೆಗಾಲ ಬಂದ ಕೂಡಲೇ ಕ್ರಮೇಣ ಮರೆಯಾಗುತ್ತದೆ. ಇಲ್ಲಿಯೂ ಹಾಗೇ ಆಗಬಹುದಿತ್ತು. ಬದಲಿಗೆ ಮಳೆಗಾಲದಲ್ಲಿಯೂ ಹೆಚ್ಚು ವ್ಯಾಪಿಸುತ್ತಿರುವುದನ್ನ ನೋಡಿದ್ರೆ ಇದೇನೋ ಬೆಂಕಿ ರೋಗವೋ ಅಥವಾ ಬದಲಿ ಸಾಂಕ್ರಾಮಿಕ ರೋಗವೋ ಎಂಬ ಗೊಂದಲ ಶುರುವಾಗಿದೆ.